ನಮಸ್ಕಾರ. ಸುಮಾರು ಜನರ ಒತ್ತಾಯದ ಮೇರೆಗೆ ಈ ವಿಡಿಯೋ ಮಾಡಿದ್ದೇವೆ. ಒಂದು ಒಟ್ಟು ಕುಟುಂಬದ ಆಸ್ತಿ ಅಥವಾ ತಂದೆ ಗಳಿಸಿದ ಆಸ್ತಿಯನ್ನು ಕುಟುಂಬದ ಎಲ್ಲ ಸದಸ್ಯರು ಹೇಗೆ ಹಂಚಿಕೊಳ್ಳಬೇಕು, ಅಂದರೆ ಯಾವ ರೀತಿ ಪಾಲು ಮಾಡಿಕೊಳ್ಳಬೇಕು, ಯಾವ ದಾಖಲೆಗಳು ಬೇಕಾಗುತ್ತವೆ, ಆ ಒಂದು ತಂದೆ ಮಕ್ಕಳು ಅಂದರೆ ಮಕ್ಕಳು ಆಸ್ತಿ ಹಂಚಿಕೊಳ್ಳುವಾಗ ಮನೆ ಮಾಲೀಕನ ಪಾತ್ರ ಏನಿದ್ದಿರುತ್ತೆ, ಆಸ್ತಿ ಹಂಚಿಕೊಡುವಾಗ ಆಸ್ತಿ ಮೇಲೆ ಈ ಋಣಭಾರ ಅಂದರೆ ಆಸ್ತಿ ಮೇಲೆ ಸಾಲ ಇದ್ದರೆ ಅದನ್ನು ವಿಲೇವಾರಿ ಹೇಗೆ ಮಾಡಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಉಪನೋಂದಣಿ ಕಚೇರಿಯಲ್ಲಿ ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಪದ್ಧತಿ ಯಾವ ರೀತಿ ಇದ್ದಿರುತ್ತೆ ಅಂತ ಎಲ್ಲ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತೇವೆ. ಈ ವಿಡಿಯೋ ನಿಮಗೆ ಅರ್ಥ ಆಗಬೇಕು ಅಂತಂದರೆ ಈ ವಿಡಿಯೋ ದಯವಿಟ್ಟು ಪೂರ್ತಿ ನೀವು ನೋಡಲೇಬೇಕು. ಜಮೀನು ಮತ್ತು ಆಸ್ತಿಗೆ ಸಂಬಂಧಿಸಿದ ಪ್ರಶ್ನೆಗಳು ನಮಗೆ ಕಮೆಂಟ್ ಮೂಲಕ ನೀವು ಮಾಡ್ಬೋದು. ಈ ವಿಡಿಯೋ ನಿಮ್ಮ ಸ್ನೇಹಿತರ ಬಳಗಕ್ಕೆ ಶೇರ್ ಮಾಡಿ. ಆಸ್ತಿ ಭಾಗ ಮಾಡಿ ಮಕ್ಕಳು ತಮ್ಮ ಹೆಸರಿಗೆ ಮಾಡ್ಕೋಬೇಕಾದ್ರೆ ಈ ಸೂಚನೆಗಳು ನೀವು ಒಮ್ಮೆ ತಿಳಿದುಕೊಳ್ಳುವುದು ಸೂಕ್ತ. ಪಿತ್ರಾರ್ಜಿತ ಆಸ್ತಿ ಭಾಗ ಮಾಡಿ ತಮ್ಮ ಹೆಸರಿಗೆ ಮಾಡಿಕೊಳ್ಳೋದು ಅಷ್ಟೊಂದು ಸುಲಭದ ಮಾತಲ್ಲ. ಏಕೆಂದರೆ ಈ ಜಮೀನು ಪಾಲು ಮಾಡಿಕೊಳ್ಳಲು ಕುಟುಂಬದ ಎಲ್ಲ ಸದಸ್ಯರ ಒಪ್ಪಿಗೆ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಜೊತೆಗೆ ವಂಶಾವಳಿ ಪತ್ರ ಅಂತೂ ಕಡ್ಡಾಯವಾಗಿ ಬೇಕೇ ಬೇಕು. ಅದೇ ರೀತಿ ಮನೆಯ ಹೆಣ್ಣು ಮಕ್ಕಳು ಅಥವಾ ಮನೆಗೆ ಬಂದ ಸೊಸೆಯಂದಿರು ಕೂಡ ಒಪ್ಪಿಗೆ ಬೇಕಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆಸ್ತಿ ಮೇಲೆ ಸಾಲ ಏನಾದರೂ ಇದ್ದರೆ ಆಸ್ತಿ ಪಾಲು ಮತ್ತಷ್ಟು ಜಟಿಲ ಆಗಬಹುದು. ಆದರೆ ಸ್ವಯಾರ್ಜಿತ ಆಸ್ತಿ ಪಾಲು ಮಾಡಿಕೊಳ್ಳುವಾಗ ಅಷ್ಟೊಂದು ಸಮಸ್ಯೆ ಹೆಚ್ಚಾಗಿ ಬರೋದಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ಮನೆ ಯಜಮಾನ ಗಳಿಸಿದ ಆಸ್ತಿ ಆಗಿರುತ್ತೆ, ಅಂದರೆ ತನ್ನ ಸ್ವಂತ ಆಸ್ತಿ ಆಗಿರುತ್ತೆ, ತಂದೆ ಆಸ್ತಿ. ಇಲ್ಲಿ ತೀರ್ಮಾನವು ಅದೇ ಮನೆ ಯಜಮಾನನ ಅಂತಿಮವಾಗಿರುತ್ತೆ. ಇಲ್ಲಿ ತೀರ್ಮಾನ ಅವನು ಮನಸ್ಸು ಮಾಡಿದರೆ ಒಬ್ಬರಿಗೆ ಹೆಚ್ಚಿನ ಆಸ್ತಿ, ಇನ್ನೊಬ್ಬರಿಗೆ ಕಡಿಮೆ ಆಸ್ತಿ ಪಾಲು ಮಾಡಿಕೊಡಬಹುದು. ಇದನ್ನು ಯಾರೂ ಸಹ ಪ್ರಶ್ನೆ ಮಾಡಲು ಬರುವುದಿಲ್ಲ, ಯಾಕೆಂದರೆ ಅದು ಸ್ವಯಾರ್ಜಿತ ಆಸ್ತಿ ಆಗಿರುವುದರಿಂದ. ಸ್ವಯಾರ್ಜಿತ ಆಸ್ತಿಯು ಎಲ್ಲವೂ ಸಹ ತನ್ನ ಮಾಲೀಕನ ವಿವೇಚನೆಗೆ ಬಿಟ್ಟಿದ್ದು ಆಗಿರುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಒಬ್ಬ ತಂದೆಯಾದವನು ತನ್ನ ಆಸ್ತಿಯನ್ನು ಮಕ್ಕಳ ನಡುವೆ ಹೇಗೆ ಹಂಚಬೇಕು, ಜಮೀನು ಅಳತೆ ಯಾವ ರೀತಿ ಮಾಡಿಸಬೇಕು, ಅದರ ರಿಜಿಸ್ಟರ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ತಿಳಿಯುವ ರೀತಿಯಲ್ಲಿ ಹೇಳುತ್ತೇವೆ ಕೇಳಿ. 3 ಸ್ಟೆಪ್ ಇರುತ್ತೆ. ಮೂರನೇ ಸ್ಟೆಪ್ಪಲ್ಲಿ ಫಸ್ಟ್ ಸ್ಟೆಪ್ ಮಾತುಕತೆ ಮೂಲಕ ಒಪ್ಪಂದ ಪತ್ರ ಬರೆಯುವುದಾಗಿದ್ದಿರುತ್ತೆ. ಹೌದು, ಜಮೀನಾಗಲಿ ಅಥವಾ ಮನೆ ಆಗಲಿ ಪಾಲು ಮಾಡಿಕೊಳ್ಳುವಾಗ ಮನೆ ಹಿರಿಯ ಸದಸ್ಯರ ಪಾತ್ರ ಅತಿ ದೊಡ್ಡ ಪಾತ್ರ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಮನೆಯ ಕುಟುಂಬದ ಎಲ್ಲ ಸದಸ್ಯರು ಸೇರಿ ಜಮೀನಿನ ಹಂಚಿಕೆ ಮಾಡುವ ಕುರಿತು ಚರ್ಚೆ ಮಾಡಿ ಒಂದು ಒಪ್ಪಂದಕ್ಕೆ ಬರಲೇಬೇಕು.
ಎಲ್ಲರೂ ಸೇರಿ ಒಂದು ಖಚಿತ ನಿರ್ಧಾರಕ್ಕೆ ಬಂದು ಒಂದು ಒಪ್ಪಂದ ಪತ್ರ ಬರೆಸಿಕೊಳ್ಳಬೇಕು. ಅಂದರೆ ಒಪ್ಪಂದ ಪತ್ರ ಅಂದರೆ ಒಂದು ಬಿಳಿ ಹಾಳೆ ಮೇಲೆ ಬರೆಯುವುದಾಗಲಿ ಅಥವಾ ಸ್ಟ್ಯಾಂಪ್ ಪೇಪರ್ ಮೇಲೆ ಸಹ ಬರೆಯಬಹುದು. ಒಂದು ಒಪ್ಪಂದ ಪತ್ರ ಬರೆಯೋದು, ಎಲ್ಲರೂ ಸಹ ಒಂದು ಒಪ್ಪಂದ ಪತ್ರದ ಮೇಲೆ ಸಹಿ ಮಾಡಬೇಕಾಗುತ್ತೆ. ಆಸ್ತಿ ಹಂಚಿಕೆ ಆಗುವ ತನಕ ಎಲ್ಲರೂ ಸಹ ಆ ಒಂದು ಒಪ್ಪಂದ ಪತ್ರದಂತೆ ನಡೆದುಕೊಂಡ್ರೆ ಮುಂದಿನ ಕೆಲಸ ಬಹು ಸುಲಭವಾಗಿ ಆಗುತ್ತೆ. ಫಸ್ಟ್ ಸ್ಟೆಪ್ನಲ್ಲಿ ಒಪ್ಪಂದ ಪತ್ರ ಬರೆಯುವುದು ಆಗಿದ್ದರೆ, ಎರಡನೇ ಸ್ಟೆಪ್ನಲ್ಲಿ ಜಮೀನಿನ ಅಳತೆ ಕಾರ್ಯ ಮತ್ತು ಅದೊಂದು ನಕ್ಷೆ ಆಗಿರುತ್ತೆ. ಹೌದು, ಕುಟುಂಬದ ಎಲ್ಲ ಸದಸ್ಯರು ಒಂದು ಖಚಿತ ನಿರ್ಧಾರಕ್ಕೆ ಬಂದ ನಂತರ ಲೆವನಿ ನಕ್ಷೆಗೆ ಅಂದರೆ ಜಮೀನು ಅಳತೆ ಮಾಡಲು ಅರ್ಜಿ ಹಾಕಬೇಕು. ಯಾರಿಗೆ ಎಷ್ಟು ಜಮೀನು ಹೋಗಬೇಕು, ಯಾವ ಭಾಗ ಯಾರಿಗೆ ಹೋಗಬೇಕು, ಎಷ್ಟು ಹೋಗಬೇಕು, ಆ ಒಂದು ಲೆವನಿ ನಕ್ಷೆಗೆ ಅರ್ಜಿ ಹಾಕಬೇಕಾದ್ರೆ ಆ ಒಂದು ಅರ್ಜಿಯಲ್ಲಿ ನಿರ್ದಿಷ್ಟವಾಗಿ ಗಿಫ್ಟ್ ಮೂಲಕ ಅಥವಾ partition deed ಮೂಲಕ ಯಾವ ಮೂಲಕ ಮಕ್ಕಳು ತಮ್ಮ ಹೆಸರಿಗೆ ಮಾಡಿಕೊಳ್ಬೇಕಂದಿರ್ತಾರ ಅದನ್ನು ಅದರ ಆ ಒಂದು ಲೆವನಿ ಸ್ಕೆಚ್ ಅರ್ಜಿ ಹಾಕುವಾಗ ಅದರಲ್ಲಿ ನೀವು ನಮೂದಿಸಲೇಬೇಕಾಗುತ್ತೆ. ಈಗಾಗಲೇ ಮೊದಲೇ ಒಪ್ಪಂದ ಆಗಿರುವಂತೆ ಅರ್ಜಿ ಬರೆದು ನೀವು ನಾಡ ಕಚೇರಿಯಲ್ಲಿ ಲೆವನಿ ಸ್ಕೆಚ್ಗೆ ಅಂದರೆ ಸರ್ವೆ ಮಾಡೋಗೋಸ್ಕರ ಅರ್ಜಿ ಹಾಕಬಹುದು. ಅರ್ಜಿ ಹಾಕಿದ ನಂತರ ಮುಂದಿನ ಕೆಲ ದಿನಗಳಲ್ಲಿ ಒಂದು ಗೊತ್ತುಪಡಿಸಿದ ಸರ್ಕಾರಿ ಭೂಮಾಪಕರು ನಿಮ್ಮ ಜಮೀನಿಗೆ ಅಳತೆ ಮಾಡಲು ಬಂದಾಗ ಆ ಒಂದು ಪತ್ರ ತೋರಿಸಿ ನೀವು ಒಪ್ಪಂದ ಪತ್ರ ಅದರಂತೆ ಅಳತೆ ಮಾಡಲು ನೀವು ಕೋರಿಕೆ ಮಾಡಿಕೊಳ್ಳಬೇಕು. ನೆನಪಿಡಿ, ಅಳತೆ ಸಂದರ್ಭದಲ್ಲಿ ನಿಮ್ಮ ಪರಿಚಿತ ಜನರನ್ನು ಮತ್ತು ನಿಮ್ಮ ಹೊಲದ ಅಕ್ಕಪಕ್ಕದ ಮಾಲೀಕರಿಗೆ ಈ ವಿಷಯ ತಿಳಿಸಿ ಅವರನ್ನು ಹೊಲಕ್ಕೆ ಕರೆದುಕೊಂಡು ಹೋಗಬೇಕು. ಅಳತೆಯ ನಂತರ ಸರ್ವೇಯರ್ ಜೊತೆ ಅಲ್ಲೇ ಚರ್ಚೆ ಮಾಡಿ ಕಚ್ಚಾ ನಕ್ಷೆಯನ್ನು ಸಹ ನೀವು ಪರಿಶೀಲಿಸಿಕೊಳ್ಳಬೇಕು. ಏಕೆಂದರೆ ಮುಂದೆ ಸಮಸ್ಯೆ ಬರಬಾರದು, ಅದಕ್ಕೋಸ್ಕರ. ಅಳತೆ ಕಾರ್ಯ ಮುಗಿದ ಸ್ವಲ್ಪ ದಿನಗಳ ನಂತರ ನಕ್ಷೆಯು ಸಹ ನಾಡ ಕಚೇರಿಯಿಂದ ನೀವು ಪ್ರಿಂಟ್ ತೆಗೆದುಕೊಳ್ಳಬಹುದು. ಎರಡು ಸ್ಟೆಪ್ ಕಂಪ್ಲೀಟ್ ಆಗಿದೆ. ಮೂರನೇ ಸ್ಟೆಪ್ನಲ್ಲಿ ಜಮೀನಿನ ರಿಜಿಸ್ಟರ್ ಪ್ರಕ್ರಿಯೆ ಇದ್ದಿರುತ್ತೆ. ಹೌದು, ಪ್ರತ್ಯೇಕ ಲೆವನಿ ನಕ್ಷೆ ನೀವು ತೆಗೆದುಕೊಂಡು ಅದರ ಜೊತೆಗೆ ಪತ್ರದಲ್ಲಿರುವ ಎಲ್ಲರ ಆಧಾರ್ ಕಾರ್ಡ್ ಮತ್ತು ವಂಶಾವಳಿ ಪ್ರಮಾಣ ಪತ್ರ ಎಲ್ಲ ದಾಖಲೆಗಳು ತೆಗೆದುಕೊಂಡು ನೀವು ನೋಂದಣಿ ಪತ್ರ ಬರೆಯಿಸಬೇಕು. ನಂತರ ಎರಡು ಜನ ಸಾಕ್ಷಿಯೊಂದಿಗೆ ನಿಮಗೆ ಸಂಬಂಧಿಸಿದ ಅಂದರೆ ನಿಮ್ಮ ಏರಿಯಾದಲ್ಲಿರುವ ಉಪನೋಂದಣಿ ಕಚೇರಿ ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ನಿಮ್ಮ ಒಂದು ರಿಜಿಸ್ಟರ್ ಪ್ರೊಸೆಸ್ ನೀವು ಮುಗಿಸಬೇಕಾಗುತ್ತೆ. ಕೊನೆಯದಾಗಿ ನಿಮ್ಮ ಒಂದು ನೋಂದಣಿ ಪ್ರೊಸೆಸ್ ಮುಗಿದ 15 ದಿನಗಳ ಒಳಗಾಗಿ ನಿಮ್ಮ ಎಲ್ಲ ಪ್ರೊಸೆಸ್ ತಹಸೀಲ್ದಾರ್ ಆಫೀಸ್ನಲ್ಲಿರುವ ಭೂಮಿ ಕೇಂದ್ರದಲ್ಲಿ ಮ್ಯೂಟೇಷನ್ ಆಗುವ ಮೂಲಕ ಅದು ಒಂದು ಕಾರ್ಯ ಮುಗಿದು ಹೋಗಿರುತ್ತೆ. ಮುಗಿದು ಹೋದ ನಂತರ ನಿಮ್ಮ ಒಂದು ಜಮೀನು ಪ್ರತ್ಯೇಕವಾಗಿ ಭಾಗ ಆಗುತ್ತೆ. ಯಾವ ಮಕ್ಕಳಿಗೆ ಎಷ್ಟೆಷ್ಟು ಪಾಲು ಬರಬೇಕೋ ಅಷ್ಟೆಷ್ಟು ಪಾಲು ಆ ಒಂದು ಪ್ರತ್ಯೇಕ ನಕ್ಷೆಯು ಸಹ ಪ್ರತ್ಯೇಕ ಪಹಣಿಯು ಸಹ ಬಂದಿರುತ್ತೆ. ಜಮೀನು ಪಾಲು ಮಾಡುವಾಗ ಈ ಕೆಳಗಿನ ಸಲಹೆಗಳನ್ನು ತಪ್ಪದೆ ಪಾಲಿಸಿ. ಕೆಲ ಹೆಣ್ಣು ಮಕ್ಕಳು ತವರಿನ ಆಸ್ತಿಯಲ್ಲಿ ಪಾಲು ಬೇಡ ಎಂದು ಹೇಳುತ್ತಾರೆ. ಇಂಥವರಿಂದ ಹಕ್ಕು ಬಿಡುಗಡೆ ಪತ್ರಕ್ಕೆ ಸಹಿ ಮಾಡಿಕೊಂಡು ಇದೇ ನೋಂದಣಿ ಪತ್ರದಲ್ಲಿ ಸೇರಿಸಬೇಕು.
ಎರಡನೆಯದು, ಸ್ವಯಾರ್ಜಿತ ಆಸ್ತಿಯನ್ನು ಪಾಲು ಮಾಡಿಕೊಳ್ಳುವಾಗ ಯಾರು ಒತ್ತಡ ಸಹ ಹಾಕಲು ಬರುವುದಿಲ್ಲ. ಯಾಕೆಂದರೆ ಇಲ್ಲಿ ತಂದೆ ತೀರ್ಮಾನವೇ ಅಂತಿಮವಾಗಿರುತ್ತೆ. ಅಂದರೆ ಆ ಒಂದು ಆಸ್ತಿ ಮಾಲೀಕನ ತೀರ್ಮಾನವೇ ಅಂತಿಮವಾಗಿರುತ್ತೆ. ಇದು ನಿಮಗೆ ಗಮನದಲ್ಲಿರಲಿ. ಇದು ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಪ್ರಶ್ನೆ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ಹೇಳ್ಬೋದು. ಈ ವಿಡಿಯೋ ಆದಷ್ಟು ಶೇರ್ ಮಾಡಿ.